ನಮಸ್ತೆ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನನ್ನ ಹೆಸರು ಮಂಜುನಾಥ್, ನಾನು ಕನ್ನಡ ಶಿಕ್ಷಕ. ಇಂದಿನ ಈ ಒಂದು ಸೆಷನ್ನಲ್ಲಿ ನಾನು ಉಪಮಾಲಂಕಾರವನ್ನು ಹೇಗೆ ನಾವು ಅರ್ಥ ಮಾಡ್ಕೊಳ್ಳೋದು, ಅದನ್ನು ಹೇಗೆ ಬರೆಯೋದು, ಸಮನ್ವಯಗೊಳಿಸೋದು ಹೇಗೆ, ಅದರ ಲಕ್ಷಣವನ್ನು ತಿಳ್ಕೊಂಡು ಅದನ್ನು ವಿಂಗಡಿಸೋದು ಹೇಗೆ, ಇದರ ಬಗ್ಗೆ ಮಾಹಿತಿ ನೀಡ್ತಾ ಹೋಗ್ತೀನಿ. ಮೊದಲಿಗೆ ಉಪಮಾಲಂಕಾರ. ಯಾವ ಸಾಲಿನಲ್ಲಿ ಅಂತೆ, ಒಲು, ಹಾಂಗ ಈ ಪದಗಳಿರುತ್ತೋ ಆ ಒಂದು ಸಾಲನ್ನು ನಾವು ಉಪಮಾಲಂಕಾರ ಅಂತ ಹೇಳಿ ನಿರ್ಧಾರ ಮಾಡ್ಬೋದು. ಇದೊಂದು ಸಣ್ಣ ಟೆಕ್ನಿಕ್ ಅಂದ್ಕೊಳ್ಳಿ ಅಥವಾ ಸೂತ್ರ ಅಂದ್ಕೊಳ್ಳಿ. ಯಾವ ಸಾಲಿನಲ್ಲಿ ಅಂತೆ, ಒಲು, ಹಾಂಗ ಇವೇನಾದರೂ ಇದ್ದರೆ ಅದನ್ನು ಉಪಮಾಲಂಕಾರ ಅಂತ ನಾವು ಗ್ರಹಿಸ್ಬೋದು. ಹಾಗಿದ್ಮೇಲೆ ಹೇಗೆ ಅದು ನೋಡಿ ಮಕ್ಕಳೇ, ಈ ನಂತೆ ಅಂತ ಓಡಾಡ್ತಾ ಇದೆಯಲ್ಲ, ಇದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಲೈನ್ ಸಾಲು ನೋಡಿ, ಲವಕುಶರು ಅಂದರೆ ರಾಮನ ಮಕ್ಕಳು, ಲವಕುಶರು ರಾಮನಂತೆ ಸುಂದರವಾಗಿದ್ದಾರೆ. ಈ ಒಂದು ಸಾಲು ಉಪಮಾಲಂಕಾರ ಅಂತ ಹೇಳಿ ನಾವು ಸೂತ್ರದ ಪ್ರಕಾರ ಕಂಡುಹಿಡಿಬೋದು. ಅಂತೆ ಅನ್ನೋದು ಇಲ್ಲಿ ಬಂದಿದೆಯಲ್ಲ, ಹಾಗಾಗಿ ಅದನ್ನು ನಾವು ಉಪಮಾಲಂಕಾರ ಅಂತ ತೀರ್ಮಾನ ಮಾಡ್ಬೋದು ಗಟ್ಟಿಯಾಗಿ. ಹಾಗಾದರೆ ಇದರ ಲಕ್ಷಣ ಏನು ನೋಡಿ, ಈ ಕಡೆ ಲವಕುಶ, ಈ ಕಡೆ ರಾಮ, ಎರಡು ಚಿತ್ರಗಳನ್ನು ನಿಮ್ಮ ಮುಂದೆ ನಾನು ತೋರಿಸಿದ್ದೀನಿ. ನಾವು ಮುಂದೆ ನೋಡ್ತಾ ಹೋಗೋಣ ಬನ್ನಿ ಮಕ್ಕಳೇ. ನೋಡಿ, ಲವಕುಶರು, ಶ್ರೀರಾಮಚಂದ್ರ ಮೂರ್ತಿ. ನೋಡಿ, ಇದನ್ನು ನಾವು ಫಸ್ಟ್ ಸ್ಟೆಪ್ಪು ಉಪಮ ಅಲಂಕಾರ ಅಂತ ಹೇಳಿ ಬರೀಬೇಕಾಗುತ್ತೆ ಪರೀಕ್ಷೆಯಲ್ಲಿ. ಇದಕ್ಕೆ ಒಂದು ಮಾರ್ಕ್ಸ್ ಇರುತ್ತೆ ಮಕ್ಕಳೇ. ಇದರ ಲಕ್ಷಣವನ್ನು ನಾವು ನೋಡ್ತಾ ಹೋದರೆ, ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ಹೇಳುವುದೇ ಉಪಮಾಲಂಕಾರ. ಮತ್ತೊಮ್ಮೆ ನೋಡಿ ಮಕ್ಕಳೇ, ಅದರ ಲಕ್ಷಣವನ್ನು ನೋಡಿ. ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸಿ ಹೇಳಿದರೆ ಅದನ್ನೇ ನಾವು ಉಪಮಾಲಂಕಾರ ಅಂತ ಹೇಳಿ ನಾವು ಕರಿತೀವಿ ನಾವು. ಹಾಗಿದ್ಮೇಲೆ ಇದರ ವಿಂಗಡಣೆ ಹೇಗೆ ನಿಮ್ಮ ಮುಂದೆ ಬಂತು. ಉಪಮೇಯ, ಏನನ್ನ ಹೋಲಿಸ್ತೇವೋ ಅದು ಉಪಮೇಯ. ಇಲ್ಲಿ ಲವಕುಶರನ್ನ ಹೋಲಿಸ್ತಾ ಇದ್ದಾರೆ. ಯಾವುದಕ್ಕೆ ಹೋಲಿಸ್ತೀವೋ ಅದು ಉಪಮಾನ, ಅಂದರೆ ರಾಮ.
ಸಹಜವಾಗಿ ಉಪಮವಾಚಕ ಅಂತೆ ಅಂತ ಇರುತ್ತೆ. ಸಮಾನ ಧರ್ಮ ಸುಂದರವಾಗಿರುವುದು, ಸುಂದರತೆ, ಈ ಒಂದು ಪದ ಸಮಾನ ಧರ್ಮದಲ್ಲಿ ಬಂದು ಸೇರ್ಕೊಳ್ಳುತ್ತೆ ಮಕ್ಕಳೇ. ನೋಡ್ತಾ ಹೋಗಿ ಮತ್ತೊಂದ್ಸಲಿ. ಉಪಮೇಯ ಏನನ್ನ ಹೋಲಿಸಿದ್ದಾರೆ ಸಾಲಿನಲ್ಲಿ? ಲವಕುಶರನ್ನ. ಯಾವುದಕ್ಕೆ ಹೋಲಿಸಿದ್ದಾರೆ? ರಾಮನಿಗೆ ಹೋಲಿಸಿದ್ದಾರೆ. ಉಪಮವಾಚಕ ಏನು? ಅಂತೆ. ಸಮಾನ ಧರ್ಮ ಇದೆಯಲ್ಲ, ಇದು ಬ್ಯೂಟಿ, ಸುಂದರತೆ ಅನ್ನೋದು. ಹಾಗಾಗಿ ನಾವು ಇದನ್ನು ಈ ರೀತಿ ವಿಂಗಡಣೆ ಮಾಡ್ಬೋದು. ಇದರ ಸಮನ್ವಯ ಹೇಗೆ ನೋಡ್ತಾ ಹೋಗಿ ಮಕ್ಕಳೇ. ಈ ಸಾಲಿನಲ್ಲಿ ಅಂದರೆ ಲವಕುಶರು ರಾಮನಂತೆ ಸುಂದರರಾಗಿದ್ದಾರೆ ಅನ್ನೋ ಸಾಲಿನಲ್ಲಿ ಲವ ಉಪಮೇಯವಾದ ನೋಡ್ತಾ ಹೋಗಿ ಲವಕುಶರನ್ನು ನೋಡಿ, ದ್ವಿತೀಯ ವಿಭಕ್ತಿ ಪ್ರತ್ಯಯ ಬರುತ್ತೆ ನೋಡಿ ಮಕ್ಕಳಲ್ಲಿ, ದ್ವಿತೀಯ ವಿಭಕ್ತಿ ಪ್ರತ್ಯಯ. ಲವಕುಶರನ್ನು ಉಪಮಾನವಾದ ರಾಮನಿಗೆ, ಈ ಪರ್ಪಲ್ ಕಲರ್ನೇ ನೋಡ್ತಾರೆ, ರಾಮನಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್, ಈ ಅಂತೆ ಎಂಬುದು ಉಪಮವಾಚಕ ಪದ. ಈ ಅಂತೆ ಅನ್ನೋದು ಸಾಮಾನ್ಯವಾಗಿ ಅಂತೆ, ಒಲು, ಹಾಂಗ ಅನ್ನೋದು ಉಪಮವಾಚಕವಾಗಿರುತ್ತೆ ಮಕ್ಕಳೇ. ಅಂತೆ ಎಂಬುದು ಉಪಮವಾಚಕವಾಗಿದ್ದು ಸುಂದರತೆ, ಸುಂದರವಾಗಿರುವುದು, ಇದು ಸಮಾನ ಧರ್ಮವಾಗಿ ಮಾರ್ಪಟ್ಟಿದೆ. ಆದ್ದರಿಂದ ಇದನ್ನ ಪೂರ್ಣ ಉಪಮ ಅಲಂಕಾರ ಅಂತ ಕರಿತೀವಿ ನಾವು. ಪೂರ್ಣ ಉಪಮ ಅಲಂಕಾರ, ಯಾಕಂದ್ರೆ ಉಪಮೇಯ ಇದೆ, ಉಪಮಾನ ಇದೆ, ಉಪಮವಾಚಕ ಇದೆ, ಸಮಾನ ಧರ್ಮ ಇದೆ. ಮಕ್ಕಳೇ, ಇದನ್ನ ನಾನು ಉಪಮಾಲಂಕಾರ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಈ ರೀತಿಯ ಮುಂದಿನ ತರಗತಿಯಲ್ಲಿ ನಾನು ಚಿತ್ರಗಳ ಸಮೇತ ನಿಮ್ಮ ಮುಂದೆ ಬರ್ತೀನಿ. ಆಗ ನಿಮಗೆ ಇನ್ನೂ ಉಪಮಾಲಂಕಾರದ ಆಳ, ಅಳತೆ, ಅದರ ವಿಸ್ತಾರ ಗೊತ್ತಾಗುತ್ತೆ. ನಮಸ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ.